ತಾಯಿ ಅದ್ ಹಾಕಿ.
ಹಲೋ,
ಹೇಳಿ ಸ್ವಾಮಿ, ಯಾರು ಫೋನ್ ಮಾಡಿದ್ರಲ್ಲ?
ಯಾಕಣ್ಣ ಅವಲಿಂದ ಮಾಡಿದ್ರಿ, ಎತ್ತಲೇ ಇಲ್ಲ ಫೋನ್.
ಹುಡುಗರು ತಗೊಂಡ್ಬಿಡ್ತಾವ, ನಮ್ಮ ಮನೆಗೆ ಮಕ್ಳುಗಳಿದಾವ ಸ್ವಾಮಿ, ಹಂಗಾಗಿ ಹುಡುಗರು ತಾಂತವೆ.
ಹ್ಮ್
ಈಗ ಹುಡಿಕೊಂಡು ಎಲ್ಲೋಗಿ ಇರ್ತಾವ ಅಲ್ಲಿ ಹುಡಿಕೊಂಡು ಇಸ್ಕೋಬೇಕು, ಸ್ವಿಚ್ ಆಫ್ ಇರ್ತವೆ.
ಹಾ,
ಹ್ಮ್ ಯಾರು ಹೇಳಿ ನೀವು?
ಯಾರು ಅಂತಂದ್ರೆ ನಾವಪ್ಪ.
ಹೇಳಿ.
ಹಲೋ,
ಹೇಳಿ ಸ್ವಾಮಿ.
ನಾವು ಹಲೋ,
ಏನು ಏನ್ ಏನ್ ಏನು ಏನ್ ಏನ್ ಹೇಳಿ?
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಲ್ಲ. ಹಲೋ,
ಯಾರು ಹೇಳಿ? ಓ, ಒಂಚೂರು ಅಂಬ ಒಂಚೂರು ಅಮೃತಾಂಜನ್ ತಮ್ಮ ತಲೆ ಹೊಡಿತೈತೆ ಯಾಕೋ. ಯಾರು ಯಾರು ಯಾರೋ? ಓ
ನಾನ್ ಏನ್ ಮಾಡಿದ್ದೆ ಆ ದೇವ್ರಿಗೆ? ಏನ್ ದ್ರೋಹ ಮಾಡಿದ್ದೆ? ನಮ್ಮನ್ ಬರೀ ಹಿಂಗೆ ಮಾಡ್ಬಿಟ್ನಲ್ಲ. ಚಿಕ್ಕ ವಯಸ್ಸಲ್ಲಿ ಅವ್ರನ್ ಕಳ್ಕಂಡೆ, ಮಧ್ಯದ ವಯಸ್ಸಾಗ ಇವ್ರನ್ ಕಳ್ಕಂಡೆ, ಈಗ ಇವ್ರನ್ ಕಳ್ಕಂಡೆ, ಎಲ್ಲಾ ಕಳ್ಕಂಡೆ. ಮನೆ ಮಠ ಬಂಗಾರ ಒಡವೆ ಆಸ್ತಿ ಪಾಸ್ತಿ ಕಾರು ಬಂಗ್ಲೆ ನೋಟು ಪಾಟು ಒಡವೆ ಉಂಗ್ರ ಉಂಗ್ರ ನೆಕ್ಲೆಸು.
ತಾಯಿ, ಯಾರು ಹೇಳವ ನೀವು? ತಲೆ ಒಂದ್ ಔಷಧಿ ತಂಬ. ಯಾರು ಮೊನ್ನಿಂದ ಡಿಸ್ಚಾರ್ಜ್ ಮಾಡಿ ಕಳ್ಸಿದ್ವಲ್ಲ, ಯಾರು ನಾವ್ ಯಾರು ಹೇಳು?
ಅವ್ರೇನೆ ಕೈ ಡಿಸ್ಚಾರ್ಜ್ ಮಾಡಿದ್ದಲ್ಲ, ಮನೆ ಕರ್ಕೊಂಡ್ ಬಂದಿದ್ದೆ.
ಹಾ, ಹಾ,
ಈಗ ಪ್ರಾಣ ಹೋಯ್ತು ಅರ್ಧ ಗಂಟೆ ಮುಂಚೆ.
ಮಗ ಯಾರು ಯಾರ ಫೋನ್ ಮಾಡಿದ್ರ ಮಗ?
ಅಣ್ಣ
ಮಗ
ಅಣ್ಣ
ಹತ್ತನ್ನೆರಡು ಸಲ ಫೋನ್ ಮಾಡಿವ್ರಿ. ಯಾರು ಇದು? ಮಾಮ ಹೋಯ್ತಾ?
ಮಾಮಲ್ಲ ಕಣ, ನಮ್ಮ ಮನೆಗೆ ನಾಯಿ ಸಾಕಿದ್ವಲ್ಲ, ನಾಯಿ ಸತ್ತೋಯ್ತು.
ಆ
ನಾಯಿ ಸತ್ತೋಯ್ತು ಕಣ.
ಅಯ್ಯೋ ನೀ ತಾಯಿನ ಹಾಕಿ ಯಾವ್ದಾರ ನಾನೀಗ ಹೋಗ ತಲೆ ಒಂದಿಷ್ಟು ಪುಟ್ಟಿ ಒಯ್ದು ಬರ್ತೀನಿ ಮಗ. ತಗ.
ಹಲೋ,
ಕೆಟ್ಟ ತಲೆ ಹೊಡೆದೋತಿ. ಅಯ್ಯೋ ಇವ್ರು. ಹ್ಮ್ ಸ್ವಾಮಿ ಸ್ವಾಮಿ ಪರಮಾತ್ಮ, ಸ್ವಾಮಿ ಪರಮಾತ್ಮ ಕಾಪಾಡ.
ಅಣ್ಣ ಮಾಮ ಮಾಮ
ಯಾ ನಾಯಿ
ಮೊನ್ನೆ ನಾಯಿಗೆ ಅಡ್ಮಿಟ್ ಮಾಡಿದ್ವಲ್ಲ,
ಹಾ
ಆ ಇವ ಸತ್ತೋಯ್ತಲ್ ನೋಡ್ ಮಾಮ.
ಅದಕ್ ನಿನ್ಗೆ ಯಾಕೆ ಏನು ನಿಮ್ಮ ಟೆನ್ಷನ್ ಗೋಳಾಡ್ತೀರ? ಯಾರ ನೀವು?
ನಾನ್ ರಾಮ್ ಪ್ರಸಾದ.
ರಾಮ್ ಪ್ರಸಾದ?
ಹ್ಮ್.
ಓಯ್, ನಾನ್ ರಾಮ್ ಪ್ರಸಾದ್ ನಿಮ್ಮ ಮಾಮಲ್ಲ. ನಾನು ಬ- ನಮ್ದು ಯಾವ್ದೋ ನಂಬರಿಗೆ ಮಾಡಿದ್ದೆ ನೋಡ್ ರಾಮ್ ಪ್ರಸಾದ. ರಾಮ್ ಪ್ರಸಾದ್ ನಿಮ್ಮ ಅವ್ನ್ ನಾಯಿ ಸತ್ತಿರೋದಕ್ಕೆ ಈಗ ಓಡಾಡ್ತೀಯಲ್ಲ ನೀನ್. ಯಾರನ್ನ ಸತ್ತೋದ್ರೆ ನಿನ್ ಹೆಂಗ್ ಓಡಾಡೋ ನೀನು? ಆ
ನೋಡು ಮಾಮ ಅಲ್ವಂತ ನೀ ಯಾರೋ ಮಾತಾಡ್ರಿ. ಹಲೋ
ಲೆಕ್ಕ ಹಾಕು, ನಾಯಿ ಸತ್ತಿರೋದಕ್ಕೆ ಹಿಂಗೆ ಯಾರೋ ಜಂಕ್ಷನ್ ಸತ್ತೋದಂಗ್ ಓಡಾಡ್ದಂಗ್ ಓಡಾಡ್ತಾರೆ. ನನಗೆ ನನಗೆ ಅಲ್ಲೇ ಹುಚ್ಚು ಕಿತ್ಕೊಂಡಿದ್ದು ನಮ್ಮ ಹಾ ನೀರ್ ತಂಬ ಮಗ.
ಹಲೋ ಹಲೋ.